ಇವತ್ತಿನ ಪಾಠ ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು. ಮಕ್ಕಳೇ, ಈ ಪಾಠನ ಸ್ವಲ್ಪ ಗಮನ ಇಟ್ಟು ಕೇಳ್ಕೊಳ್ಳಿ. ಯಾಕೆ ಅಂತೇಳಿದ್ರೆ ಇದು ನಿಮಗೆ ಚೆನ್ನಾಗಿ ಗೊತ್ತಾದರೆ, ಏಯ್ತಲ್ಲೂ ಇದೆ, ಅದನ್ನು ಕಲಿತು ಇದನ್ನು ಕಲಿತ್ರೆ ಫಾರ್ಮುಲಾಸನ್ನು 10th ಸ್ಟ್ಯಾಂಡರ್ಡಲ್ಲಿ ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ಅಂತ ಒಂದು ಪಾಠ ಇದೆ, ಅದನ್ನು ನೀವು ಸೂಪರ್ ಡೂಪರಾಗಿ ಬರಿಬೋದು ಎಕ್ಸಾಮನ್ನು ಈಸಿಯಾಗಿ. ಯಾಕೆ ಅಂತ ಹೇಳಿದ್ರೆ ಇದು ನಿಮ್ಗೆ ಬೇಸಿಕ್ ಮಕ್ಕಳೇ, ಇದನ್ನು ಸರಿಯಾಗಿ ಅರ್ಥ ಮಾಡ್ಕೊಂಡು ಹೋಗಿ. ಶೇಪ್ಗಳ ಬಗ್ಗೆ ಏನು ಹೇಳ್ತೀವೋ ಅದನ್ನು ಸ್ವಲ್ಪ ಅರ್ಥೈಸ್ಕೊಳ್ಳಿ. ಅರ್ಥೈಸ್ಕೊಂಡ್ರೆ ಖಂಡಿತ ನಿಮಗೆ ನೆಕ್ಸ್ಟ್ ಇಯರ್ಗೆ ತುಂಬ ಹೆಲ್ಪ್ ಆಗುತ್ತೆ. ಅದಕ್ಕೆ ಗೌರ್ಮೆಂಟ್ ಈ ರೀತಿಯೇ ಇದು ಸಿಲೆಬಸ್ಸನ್ನು ಶ್ರೇಣೀಕೃತವಾಗಿ ಜೋಡಿಸಿದ್ದಾರೆ. ಅರ್ಥ ಆಯ್ತಲ್ವ? ಇವತ್ತು ನಾವು ಮಾಡ್ತಾ ಇರೋದು ಶಂಕುವಿನ ಆಕೃತಿ. ನೀವೆಲ್ಲ ನೋಡಿರೋ ಕೋನ್ ಐಸ್ ಕ್ರೀಮ್ ಅಂತೆಲ್ಲ ಕೇಳಿದಿರಲ್ಲ, ಕೋನ್ ಐಸ್ ಕ್ರೀಮೇ ಬೇಕು ಅಂತ ಹೇಳೋರು ಇರ್ತಾರೆ ಕೇಳಲಿಕ್ಕೆ ಹೋದರೆ ಅಲ್ವಾ? ಈಗ ಕೋನ್ ಬಗ್ಗೆ ತಿಳ್ಕೊಳ್ಳೋಣ. ಕೋನನ್ನು ಶಂಕು ಅಂತ ಹೇಳ್ತೀವಿ. ಎಲ್ಲೆಲ್ಲಿ ನೀವು ನೋಡ್ತೀವಿ ಶಂಕುವನ್ನು? ಜಾತ್ರೆಗೆ ಹೋದಾಗ ಪಾಪ್ಕಾರ್ನ್ ಕಟ್ಕೊಡೋನು, ಚರ್ಮುರಿ ಕಟ್ಕೊಡೋರು, ಮತ್ತು ಬರ್ಡೇ ಮಾಡುವಾಗ ನೀವು ಬರ್ಡೇ ಬಾಯ್ಸ್, ಈಗ ನಿಮಗೆ ತುಂಬ ಇಂಟ್ರೆಸ್ಟ್ ಇರಲ್ಲ, ನೀವು 9th ಸ್ಟ್ಯಾಂಡರ್ಡಿಗೆ ಬಂದಿರೋದ್ರಿಂದ ಬರ್ಡೇ ಎಲ್ಲ ಸೆಲೆಬ್ರೇಷನ್ ಇಷ್ಟೇ ಇರಲ್ಲ. ಆದರೂ ನೀವು ಸಣ್ಣದರಲ್ಲಿ ಕ್ಯಾಪೆಲ್ಲ ಹಾಕಿದ್ದೀರ, ಕ್ಯಾಪೆಲ್ಲ ಹಾಕ್ಕೊಂಡು ಸೆಲೆಬ್ರೇಟ್ ಎಲ್ಲ ಮಾಡಿರ್ತೀರಲ್ವ? ಹಾಗೆ ಆಗ ಎಲ್ಲ ನೀವು ಈ ಶಂಕುವಿನ ಆಕೃತಿಯನ್ನು ನೋಡಿದ್ದೀರ. ಈ ಶಂಕುವಿನ ಆಕೃತಿ ಅಷ್ಟು ಫೆಮಿಲಿಯರ್ ನಿಮಗೆ. ಈಗ ಅದ್ರ ಬಗ್ಗೆ ಏನೇನು ಕಲಿಬೇಕು ನೋಡಿ. ನೋಡಿ, ಕೆಳಗೆ ಯಾವ ಥರ ಆಕೃತಿ ಇದೆ, ಹೇಗಿದೆ ಅಂತ ನೋಡಿ. ಯಾವ ಆಕಾರದಲ್ಲಿದೆ? ವೃತ್ತಾಕಾರದಲ್ಲಿದೆ. ಕೆಳಗೆ ಯಾವ ಥರ ಆಕಾರ? ವೃತ್ತಾಕಾರ. ಅದಕ್ಕೆ ವೃತ್ತಾಕಾರಕ್ಕೆ ನಿಮಗೆ ವೃತ್ತಾಕಾರ ಅಂತ ಬಂದ ತಕ್ಷಣ ನಿಮಗೇನು ಗೊತ್ತಾಗ್ತದೆ? ಅದಕ್ಕೆ ವ್ಯಾಸ ಇದೆ, ಅಂದರೆ ಡಯಾಮೀಟರ್ ಇದೆ, ತ್ರಿಜ್ಯ ಇದೆ. ಅದು ವೃತ್ತಾಕಾರದಲ್ಲಿದ್ದರೆ ಅದರದ್ದು ವಿಸ್ತೀರ್ಣ ಏರಿಯಾ ಎಷ್ಟು, ಪೈ ಆರ್ ಸ್ಕ್ವಯರ್ ಬರಬೇಕು. ಇದೆಲ್ಲ ನಿಮಗೆ ಸರ್ಕಲ್ ಅಂತ ಬಂದ ತಕ್ಷಣ, ವೃತ್ತ ಅಂತ ಬಂದ ತಕ್ಷಣ ಆ ಕಾನ್ಸೆಪ್ಟೆಲ್ಲ ನಿಮ್ಮ ತಲೆಗೆ ಬರಬೇಕು ಮಕ್ಕಳೇ. ವೃತ್ತ ಅಂತ ಹೇಳಿದ್ರೆ ರೇಡಿಯಸ್, ತ್ರಿಜ್ಯ ಇರ್ತದೆ, ವ್ಯಾಸ ಇರ್ತದೆ, ಅದನ್ನು ನಿಮ್ಗೆ ಗೊತ್ತಾಗಬೇಕು. ಇದನ್ನು ಈ ಓರೆ ಆಗಿದೆಯಲ್ಲ, ಇದನ್ನು ಸ್ಲ್ಯಾಂಟ್ ಹೈಟ್ ಅಥವಾ ಓರೆ ಎತ್ತರ ಅಂತ ಹೇಳ್ತೀವಿ. ಇದು ಲಂಬವನ್ನು ಹೇಳಿದಾಗ ಇದು ಪೈಥಾಗೊರಸ್ ಪ್ರಮೇಯ ಬರ್ತದೆ ಮಕ್ಕಳೇ. ಇದನ್ನು ಹೆಚ್ ಅಂತ ಹೇಳ್ತೀವಿ. ಇದು ಲಂಬ ಎಳ್ದಿದ್ದೀನಲ್ಲ, ಅದನ್ನು ಹೆಚ್ ಅಂತ ಹೇಳ್ತೀವಿ.
ಅಂತ ಹೇಳಿದ್ರೆ ನೋಡಿ ಮಕ್ಕಳೇ, ಕರ್ವ್ಡ್ ಸರ್ಫೇಸ್ ಏರಿಯಾ ಅಂತ, ಕರ್ವ್ಡ್ ಸರ್ಫೇಸ್ ಏರಿಯಾ ಅಂತ ಇಂಗ್ಲೀಷಲ್ಲಿ ಹೇಳ್ತಾರೆ. ಅಂತ ಹೇಳಿದ್ರೆ ಈ ರೀತಿ ಇದೆಯಲ್ವಾ, ಇಲ್ಲಿಂದ ಹೀಗಿದೆಯಲ್ವಾ, ಇದರ ಏರಿಯಾವನ್ನು ಕಂಡುಹಿಡಿದ್ರೆ ಅದನ್ನು ಏನಂತ ಹೇಳ್ತೀವಿ? ಕರ್ವ್ಡ್ ಸರ್ಫೇಸ್ ಏರಿಯಾ ಅಂತ ಹೇಳ್ತೀವಿ. ಅರ್ಥ ಆಯ್ತಲ್ಲ? ಇದರ ಈ ಏರಿಯಾವನ್ನು ಕಂಡುಹಿಡಿಯೋದು, ಐಸ್ ಕ್ರೀಮ್ದು ಈ ಬಿಸ್ಕೆಟ್ದು ಸುತ್ತ ಇದೆಯಲ್ವಾ, ಅದನ್ನು ಕಂಡುಹಿಡಿಯೋದು. ಅದಕ್ಕೆ ಸೂತ್ರ ಬಂದು pi R L, curved surface area ಅಥವಾ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣದ ಸೂತ್ರ ಏನು? Pi R L. ಪೂರ್ಣ ಮೇಲ್ಮೈ ವಿಸ್ತೀರ್ಣ ನೋಡಿ, ಪೂರ್ಣ ಮೇಲ್ಮೈ ವಿಸ್ತೀರ್ಣಕ್ಕೆ ಈ ವೃತ್ತನೂ ಸೇರಿಸ್ಕೋಬೇಕಾಗತ್ತೆ. ಇದು ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಕರ್ವ್ಡ್ ಸರ್ಫೇಸ್ ಏರಿಯಾ. ಅದ್ರ ಜೊತೆಗೆ ಇದನ್ನು ಸೇರಿಸಿದಾಗ ನಮಗೆ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಆಗುತ್ತೆ. ಈಗ ಪೈ ಆರ್ ಎಲ್ ಪ್ಲಸ್ ಇದು ವೃತ್ತಾಕಾರ ಇರೋದ್ರಿಂದ, ಸರ್ಕಲ್ ಆಗಿರೋದ್ರಿಂದ ಅದರದ್ದು ವಿಸ್ತೀರ್ಣ ಏನಾಗುತ್ತೆ, ಏರಿಯಾ ಪೈ ಆರ್ ಸ್ಕ್ವಯರ್ ಆಗುತ್ತೆ ಅಲ್ವಾ, ಸರ್ಕಲ್ ಶೇಪಲ್ಲಿರೋದ್ರಿಂದ. ಇದನ್ನು ಸುಲಭ ರೂಪಕ್ಕೆ ತಂದಾಗ ಇಲ್ಲಿ ಪೈ ಆರ್, ಇಲ್ಲಿ ಪೈ ಆರ್ ಸಾಮಾನ್ಯ ಇರೋದ್ರಿಂದ ಹೊರಗೆ ತೆಗಿತೀರ ಪೈ ಆರ್ ಇಂಟು ಇಲ್ಲಿ ಎಲ್, ಇಲ್ಲೊಂದು ಆರ್ ಉಳ್ಕೊಂಡಿದೆಯಲ್ವ, ಒಂದು ಆರ್ನ ಮಾತ್ರ ತೊಗೊಂಡಿರೋದು. ಸೊ ಫಾರ್ಮುಲಾ ಏನಾಗುತ್ತೆ, pi r into r plus L ಬೇಕಾದರೂ ಬರಿಬೋದು, ಎಲ್ ಪ್ಲಸ್ ಆರ್ ಬೇಕಾದರೂ ಬರಿಬೋದು, ಪೂರ್ಣ ಮೇಲ್ಮೈ ವಿಸ್ತೀರ್ಣ. ಈಗ ಈ ಅಭ್ಯಾಸದಲ್ಲಿ ಮತ್ತು ಘನಫಲ ಕೇಳಿದರೆ ಘನಫಲ ಬಂದು 1 ಬೈ ವಿ ಈಕ್ವಲ್ ಟು ಘನಫಲ ವಾಲ್ಯೂಮ್ 1/3 ಪೈ ಆರ್ ಸ್ಕ್ವಯರ್ ಹೆಚ್. ಇಷ್ಟು ನೀವು ಇದನ್ನು ಈ ಪಾಠ ಶಂಕು ಪಾಠ ಕೋನ್ ಈ ಪಾಠ ಲೆಕ್ಕ ಮಾಡೋದಕ್ಕಿಂತ ಮೊದಲು ಇಷ್ಟು ಸೂತ್ರಗಳನ್ನು ನೀವು ಪರ್ಫೆಕ್ಟಾಗಿ ಕಲ್ತಿರಬೇಕು. ಕಲ್ತಿರ್ಬೇಕು ಅಂತೇಳಿದ್ರೆ ನೀವು ನೋಡ್ಬಿಟ್ಟು ಕಲ್ತುಬಿಟ್ಟೆ ಅಂತ. ಮತ್ತು ಅದ್ರ ಜೊತೆಗೆ ಈ ಎಲ್ ಕೊಟ್ಟಿಲ್ಲ ಅಂದರೆ ಬರೀ ಹೆಚ್ ಮಾತ್ರ ಕೊಟ್ಟಿದ್ದಾರೆ ಅಂದರೆ ಎಲ್ ಕಂಡುಹಿಡಿಬೇಕಾದ್ರೆ ಒಂದು ಸೂತ್ರ ಇದೆ ಮಕ್ಕಳೇ. ಎಲ್ ಸ್ಕ್ವಯರ್ ಈಕ್ವಲ್ ಟು ಪೈಥಾಗೊರಸ್ನ ಪ್ರಮೇಯ ಬರ್ತದೆ ನೋಡಿ. ಪೈಥಾಗೊರಸ್ನ ಪ್ರಮೇಯದ ಪ್ರಕಾರ ಇದೇನಾಗುತ್ತೆ, ಇದು ವಿಕರ್ಣ, ಇದು L hypotenuse, L is equal to ಇದು ಹೆಚ್ ಆಗುತ್ತೆ, ಇದು ಆರ್ ಆಗುತ್ತೆ. ಸೊ ಅದೇನಾಗುತ್ತೆ, h square plus r square ಆಗುತ್ತೆ. ಎಲ್ ಕಂಡುಹಿಡಿಬೇಕಾದ್ರೆ square root of h square plus L square ಅಂತ ಬರಿತೀರಿ. ಓಕೆ, ಇದೊಂದು ಫಾರ್ಮುಲಾ, ಇದನ್ನು ಯೋಚನೆ ಇಟ್ಕೊಳ್ಬೇಕು. ಯಾವಾಗ ಇಲ್ಲಿ ನನಗೆ ಏನು ಬೇಕು, ಎಲ್ ಬೇಕು, ಎಲ್ ಕೊಟ್ಟಿಲ್ಲ ಅಂತೇಳಿದ್ರೆ ಈ formula hockey L is equal to root h square plus sorry r square ಬರಬೇಕು, h square plus r square ಇದು ಫಾರ್ಮುಲಾ. ಇದಕ್ಕೆ ರೂಟ್ ಹಾಕಿ ಇದನ್ನು ವ್ಯಾಲ್ಯೂವನ್ನು ಫೈಂಡ್ ಔಟ್ ಮಾಡ್ಕೋಬೇಕಾಗುತ್ತೆ ಹೆಚ್ ಮತ್ತು ಆರ್ ಕೊಟ್ಟಾಗ. ಪಾಠವನ್ನು ಏನು ಈ ನೆಕ್ಸ್ಟ್ ಎಕ್ಸಸೈಸನ್ನು ಏನು ಮಾಡ್ಬೋದು, ಈಸಿಯಾಗಿ ಮಾಡ್ಕೊಂಡು ಹೋಗ್ಬೋದು. ಈಗ ಮೊದಲನೇ ಕ್ವಶನ್ಗೆ ಹೋಗೋಣ. Diameter of the base of the cone. ನಿಮಗೆ ಗೊತ್ತು ಕೋನು ಯಾವ ಬೇಸ್ ಯಾವ ರೂಪದಲ್ಲಿರುತ್ತೆ, ಪಾದ ಯಾವ ರೂಪದಲ್ಲಿರ್ತದೆ, ವೃತ್ತಾಕಾರದಲ್ಲಿರ್ತದೆ, ಸರ್ಕಲ್ ಅಲ್ವಾ ಇದು. ಇದ್ರದ್ದು ಡಯಾಮೀಟ್ರ್ ಕೊಟ್ಟಿದ್ದಾರೆ. ಡಯಾಮೀಟ್ರ್ ಅಂತ ಹೇಳಿದ್ರೆ ಇಲ್ಲಿಂದ ಇಲ್ಲಿ ತನಕ, ಇಲ್ಲಿಂದ ಇಲ್ಲಿ ತನಕ ಎಷ್ಟಿದೆ, 10.5 ಇದೆ. ಇದು 10.5. ಆಗ ಇದ್ರದ್ದು ಹಾಫ್ ರೇಡಿಯಸ್ ಆಗುತ್ತೆ. ಡಯಾಮೀಟ್ರ್ ಏನು, ಡಯಾಮೀಟರ್ ಇರೋದು ಡಯಾಮೀಟರ್ ಡಿ ಈಕ್ವಲ್ ಟು 10.5. ಆರ್ ಕಂಡುಹಿಡಿಬೇಕಾದ್ರೆ ಬಂದು 10.5, ರೇಡಿಯಸ್ ಬಂದು 10.5 ಬೈ 2. ಇಲ್ಲಿ 10.5, 10.5 ಅಂದರೆ ಹೀಗೆ ಬರ್ಕೊಳ್ಳಿ ಮಕ್ಕಳೇ. ಓಕೆ, ಸ್ಲ್ಯಾಂಟ್ ಹೈಟ್ ಇಲ್ಲಿ ಕೊಟ್ಬಿಟ್ಟಿದ್ದಾರೆ, ಎಲ್ ಕೊಟ್ಟಿದ್ದಾರೆ. ಎಲ್ ಎಷ್ಟು ಕೊಟ್ಟಿದ್ದಾರೆ, 10 ಸೆಂಟಿಮೀಟ್ರ್ ಅಂತ ಕೊಟ್ಟಿದ್ದಾರೆ. ಫೈಂಡ್ it's ಏನು ಕಂಡುಹಿಡಬೇಕಂತೆ, ವಕ್ರ ಮೇಲ್ಮೈ ವಿಸ್ತೀರ್ಣ, curved surface area find out ಮಾಡಬೇಕಂತೆ. ಆಗ ನಿಮಗೆ ಸೂತ್ರ ಏನು ಗೊತ್ತಿದೆ, ಕರ್ವ್ಡ್ ಸರ್ಫೇಸ್ ಏರಿಯಾ ಎಲ್ಲ ಕೊಟ್ಟಿರೋದ್ರಿಂದ ಡೈರೆಕ್ಟ್ ಸಬ್ಸ್ಟಿಟ್ಯೂಷನ್ ಮಕ್ಕಳೇ. ಪೈ ಬೆಲೆ ಗೊತ್ತಿರಬೇಕು ನಿಮಗೆ, 22/7 ಇಂಟು ಆರ್ ಅಂತ ಹೇಳಿದರೆ ಕೊಟ್ಟಿದ್ದಾರೆ 10.5 ಬೈ 2 ಅಂತಲೇ ಬರ್ಕೊಳ್ತೀನಿ ನಾನು, ಇಲ್ಲ ಡಿವೈಡ್ ಮಾಡಿ ಬರ್ಕೋಬೇಕು. ಇಂಟು ಎಲ್ ಅಂತ ಹೇಳಿದ್ರೆ 10. ಈಗ 2 ಒಂದ್ಲಿ 2 ಐದ್ಲಿ 10, ಏಳನೇ ಮಗ್ಗಿಲಿ ಹೋಗುತ್ತೆ ನೋಡಿ ಮಕ್ಕಳೇ. ಏಳು ಒಂದ್ಲಿ ಏಳು ಒಂದ್ಲಿ ಏಳು, ಇಲ್ಲಿ 10ರಿಂದ 7 ಕಳೆದ್ರೆ 3 ಉಳ್ಕೊಳ್ತದೆ. ಆಗ ಇಲ್ಲಿ ಪಾಯಿಂಟ್ ಆಗುತ್ತೆ. ಈ ಪಾಯಿಂಟನ್ನು ಇಲ್ಲಿ ಬರಿತೀನಿ. 35 ಆಯಿತು. ಏಳು ಐದ್ಲಿ 35 ಅಲ್ವಾ? ಆಗ ನಮಗೆ ಎಷ್ಟು ಬಂತು? 1.5 ಬಂತು. ಅರ್ಥ ಆಯ್ತಲ್ವಾ? ಅರ್ಥ ಆಯಿತು ಅಂತ ತಿಳ್ಕೊಳ್ತೀನಿ. ಇನ್ನೊಂದ್ಸಲ ಮಾಡ್ತೀನಿ ನೋಡಿ. ಇಲ್ಲಿ 10.5 ಡಿವೈಡ್ ಮಾಡೋದು 7ಇಂದ ಮಾಡೋದು ಅಂತ ಹೇಳಿದ್ರೆ 7 ಒಂದ್ಲಿ 7. ಅರ್ಥ ಆಯ್ತಾ? 10ರಿಂದ 7 ಕಳೆದ್ರೆ 3. ಈ ಬಿಂದುನ ಇಲ್ಲಿ ಹಾಕ್ತಾ ಇದ್ದೀನಿ. ಆಮೇಲೆ ಈ 5ನ್ನು ಇಳಿಸ್ಕೊಳ್ತೀನಿ. ಆಗ ಎಷ್ಟಾಯಿತು? 35. ಏಳು ಎಷ್ಟಲಿ? ಏಳು ಐದ್ಲಿ 35. ಹಾಗೆ ಬಂದಿರೋದು ಈ 1.5. ಅರ್ಥ ಆಯ್ತಲ್ಲ ಮಕ್ಕಳೇ? ಈಗ ನಾವು ಇದನ್ನೆಲ್ಲ ಗುಣಿಸೋಣ. ಈಗ 1.5 ಐದೈದ್ಲಿ 25, 2 ಐದೊಂದ್ಲಿ 5, 6 7. ಆಗ 7.5 ಆಯಿತು. ಇಂಟು 22 ಮಾಡಬೇಕು. ಓಕೆ, 22 ಎಲ್ಲಿಂದ ಅಂತ ಗೊತ್ತಲ್ಲ ಇಲ್ಲಿ. ಆಗ ಎರಡು ಐದ್ಲಿ 10, 1, 2 ಏಳು 14, 1 15. ನೆಕ್ಸ್ಟ್ ಪುನಃ 2ರಿಂದ 2 ಐದ್ಲಿ 10, 1 2 ಏಳು 14, 1 15 ಸೇಮ್ ಬರ್ತದೆ. 0 ಕೂಡಿಸಿದಾಗ 5, 5 1 6 1. ಎಷ್ಟು ಅಂಕಿ ಆದಮೇಲೆ ಬಿಂದು ಹಾಕಬೇಕು? ಒಂದು ಅಂಕಿ. ಆಗ ಎಷ್ಟು ಬಂತು? 165. ಉತ್ತರ ಎಷ್ಟು ಬರ್ತದೆ? 165. ಎಲ್ಲವೂ ಸೆಂಟಿಮೀಟ್ರಲ್ಲಿರೋದ್ರಿಂದ centimetre square. Curved surface area ಎಷ್ಟಾಗುತ್ತೆ? 165 centimetre square. Next ಎರಡನೇ ಲೆಕ್ಕ ತುಂಬ ಈಸಿ ಇದೆಯಲ್ವಾ? ಎರಡನೇ ಲೆಕ್ಕ ನೋಡೋಣ. ಶಂಕುವಿನ ಓರೆ ಎತ್ತರವು, ಆಗ ಇದು ಸಹ ಶಂಕುವಿನ ಆಕಾರ. ಶಂಕುವಿನ ಓರೆ ಎತ್ತರ ಎಲ್ಲಿ ಎಷ್ಟು ಕೊಟ್ಟಿದ್ದಾರೆ? 21 ಮೀಟ್ರ್ ಕೊಟ್ಟಿದ್ದಾರೆ ಮಕ್ಕಳು. ಇಲ್ಲೆಲ್ಲ ಮೀಟರ್ ಇದೆ. ಪಾದದ ವ್ಯಾಸ, ವ್ಯಾಸ ಅಂದರೆ ಇಲ್ಲಿಂದ ಇಲ್ಲಿ ತನಕ ಎಷ್ಟಿದೆ? 24 ಇದೆ. ವ್ಯಾಸ ಅಂದರೆ ಡಿ ಈಕ್ವಲ್ ಟು ಎಷ್ಟು ಕೊಟ್ಟಿದ್ದಾರೆ? 24 ಕೊಟ್ಟಿದ್ದಾರೆ. ನಾನು ಸೆಂಟಿಮೀಟ್ರಲ್ಲಿರೋದು ಮೀಟ್ರಲ್ಲಿ ಇರಬೇಕು ಮಕ್ಕಳೇ. ಇಲ್ಲಿ ಇಂಗ್ಲೀಷ್ ಮೀಡಿಯಮಲ್ಲಿ ಮೀಟ್ರಲ್ಲೇ ಕೊಟ್ಟಿದ್ದಾರೆ, ಆದ್ದರಿಂದ ಮೀಟ್ರಲ್ಲೇ ತೊಗೊಳ್ಳೋಣ, ಎರಡು ಮೀಟ್ರಲ್ಲಿ. ಇಲ್ಲದ್ರೆ ಸೆಂಟಿಮೀಟ್ರನ್ನ ಮೀಟ್ರಿಗೆ ಕನ್ವರ್ಟ್ ಮಾಡಿಕೊಂಡು ಮಾಡಬೇಕಾಗತ್ತೆ, ಅಥವಾ ಮೀಟ್ರನ್ನ ಸೆಂಟಿಮೀಟ್ರಿಗೆ, ಎಲ್ಲವೂ ಎರಡು ಒಂದೇ ಯೂನಿಟಲ್ಲಿ ಇರಬೇಕು. ಇಲ್ಲಿ ಇಂಗ್ಲೀಷ್ ನಮ್ಮ ಇಂಗ್ಲೀಷ್ ಮೀಡಿಯಮಲ್ಲಿ ಇದೇ ಕೊಟ್ಟಿರೋದ್ರಿಂದ ಮೋಸ್ಟ್ಲಿ ಪ್ರಿಂಟಿಂಗ್ ಎರರ್ ಆಗಿರ್ಬೋದು ಅಂತ ತಿಳ್ಕೊಳ್ಳೋಣ. ಪೈ ಅಂತ ಹೇಳಿದ್ರೆ 22/7 ಇಂಟು ಆರ್ ಅಂತ ಹೇಳಿದ್ರೆ ಆರ್ ತ್ರಿಜ್ಯ ವ್ಯಾಸ ಕೊಟ್ಟಿದ್ದಾರೆ, ಡಿ ಕೊಟ್ಟಿದ್ದಾರೆ 24 ಅಂತ. ಆಗ ಆರ್ is equal to 24/2 ಎಷ್ಟು ಬರ್ತದೆ? 12 ಬರ್ತದೆ. ಆಗ ಇಂಟು 12 ಇಂಟು 12 ಪ್ಲಸ್ ಎಲ್ ಅಂತ ಹೇಳಿದ್ರೆ 21, ಓರೆ ಎತ್ತರ 21. ಆಗ 22/7 ಇಂಟು 12 ಇಂಟು ಇದನ್ನೆರಡನ್ನ ಕೂಡಿಸಿದಾಗ ನಮಗೆ ಇಂಟು ಇದು ಫಸ್ಟು ಬ್ರ್ಯಾಕೆಟ್ ಒಳಗಿರೋದನ್ನ ಏನು ಇದು ಮಾಡಬೇಕು ಅದನ್ನು ನೋಡ್ಕೋಬೇಕು. 2 1 3 3 2 1 3 33 ಬರ್ತದೆ. ಓಕೆ, ಈಗ ಇದನ್ನು ಎಲ್ಲ ಮೇಲೆ ಇರೋದನ್ನೆಲ್ಲ ಗುಣಿಸ್ಕೊಳ್ಳಿ. ಇದನ್ನು ಕ್ಯಾನ್ಸಲ್ ಮಾಡಲಿಕ್ಕಾಗಲ್ಲ, ಹೊಡಿಯೋಕ್ಕಾಗಲ್ಲ. ಆಗ ನಾವು ಫಸ್ಟ್ 22 ಗುಣಿಸು 12 ಮಾಡಿ, 12 2 24, 2 12 2 24, 25 26 ಗುಣಿಸು 33 ಮಾಡ್ಕೊಳ್ಳಿ. 3 3 4 12, 1 3 6 18, 1 19, 1 3 2 6 1 7. ಆಗ ಪುನಃ ಇದೇ ಬರುತ್ತೆ 2 9 7. ಇದನ್ನು ಕೂಡಿಸಿ 2 9 10 11, 1 9 10 17, 1 7 1 8. ಆಗ 8712 ಭಾಗಿಸು 7, ಏಳೊಂದ್ಲಿ 7, 8ರಿಂದ 7 ಕಳೆದ್ರೆ 1. ಎಷ್ಟನ್ನ ಇಳಿಸ್ಕೊಳ್ತೀರಾ? 7ನ್ನು ಇಳಿಸ್ಕೊಳ್ತೀರಾ. ಏಳೆರಡ್ಲಿ 14, ಏಳು ಮೂರ್ಲಿ 21 ಆಗುತ್ತೆ. ಏಳೆರಡ್ಲಿ 14, 7ರಿಂದ 4 ಕಳೆದ್ರೆ 3 ಬರ್ತದೆ. ಈಗ ಯಾವುದನ್ನು ಇಳಿಸ್ಕೊಳ್ಬೇಕು? 1ನ್ನು ಇಳಿಸ್ಕೋಬೇಕು. ಏಳು ನಾಲ್ಕಲಿ 28, ಏಳು ಐದ್ಲಿ 35 ಜಾಸ್ತಿ ಆಯಿತು. ಏಳು ನಾಲ್ಕಲಿ 28, 28 ಅಂದರೆ 11ರಿಂದ 8 ಕಳೆದ್ರೆ 3. ಈಗ ಇಳಿಸ್ಕೊಳ್ಬೇಕಾಗಿದ್ದು 2, 32. 7 ಪುನಃ ಇಲ್ಲಿ ಏಳು ನಾಲ್ಕಲಿ 28 ಬರುತ್ತೆ. 28 ಅಂತೇಳಿದ್ರೆ 12ರಿಂದ 8 ಕಳೆದ್ರೆ 4, ಪಾಯಿಂಟ್ ಹಾಕಿ 0 ಹಾಕಿ. ಆಗ ಏಳು ಐದ್ಲಿ 35 ಹೋಗ್ತಾ ಇರುತ್ತೆ. ನಿಮಗೆ ಒಂದು ಡಿಜಿಟ್ ಸಾಕು. 1244.5 ಸೆಂಟಿಮೀಟರ್ ಸ್ಕ್ವೇರ್ ಅಂತ ಬರೀರಿ. ಓಕೆ, ನೆಕ್ಸ್ಟ್ ಒಂದು ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣವು 308 ವಕ್ರ ಮೇಲ್ಮೈ ವಿಸ್ತೀರ್ಣ ಕೊಟ್ಟಿದ್ದಾರೆ. ಆಗ ಏನಾಗಬೇಕು? ಸೆಂಟಿಮೀಟರ್ ಸ್ಕ್ವಯರ್ ಆಗಬೇಕು. ಇದು ಏನಾಗಿದೆ? Centimetre square. ಓರೆ ಎತ್ತರವು 14 ಸೆಂಟಿಮೀಟರ್ ಆಗಿದೆ. ಶಂಕುವಿನ ಪಾದದ ತ್ರಿಜ್ಯ ಅಂತೇಳಿದ್ರೆ ನಾವು ರೇಡಿಯಸನ್ನು ಕಂಡುಹಿಡಬೇಕಾಗುತ್ತೆ, ತ್ರಿಜ್ಯ ಕಂಡುಹಿಡಬೇಕಾಗುತ್ತೆ, ಮತ್ತು ಟೋಟಲ್ ಸರ್ಫೇಸ್ ಏರಿಯಾ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಬೇಕಾಗುತ್ತೆ. ಇದು ಮೀಟರ್ ಸ್ಕ್ವಯರ್ ಆಗಬೇಕು. ಈಗ ಕೊಟ್ಟಿರುವಂಥದ್ದು ಯಾವುದೆಲ್ಲ ಅಂತ ಹೇಳಿದ್ರೆ ವಕ್ರ ಮೇಲ್ಮೈ ವಿಸ್ತೀರ್ಣ ಕೊಟ್ಟಿದ್ದಾರೆ. ನಮಗೆ ವಕ್ರ ಮೇಲ್ಮೈ ವಿಸ್ತೀರ್ಣ ಈಕ್ವಲ್ ಟು ವಕ್ರ ಮೇಲ್ಮೈ ವಿಸ್ತೀರ್ಣ ಅಂದರೆ ಕರ್ವ್ಡ್ ಸರ್ಫೇಸ್ ಏರಿಯಾ, ವಕ್ರ ಮೇಲ್ಮೈ ವಿಸ್ತೀರ್ಣ ಈಕ್ವಲ್ ಟು Pi R L. ಈಗ ಪೈ ಅಂತ ಹೇಳಿದ್ರೆ 22/7, ಆರ್ ಅಂತ ಹೇಳಿದ್ರೆ ಗೊತ್ತಿಲ್ಲ, ಕಂಡುಹಿಡಿಬೇಕು. ಎಲ್ ಕೊಟ್ಟಿದ್ದಾರೆ 14 ಅಂತ. ಇಲ್ಲಿ ಇದನ್ನು ಕೊಟ್ಟಿದ್ದಾರೆ ಪೂರ್ಣ ಮೇಲ್ಮೈ ವಿಸ್ತೀರ್ಣ, ಸಾರಿ ವಕ್ರ ಮೇಲ್ಮೈ ವಿಸ್ತೀರ್ಣ ಎಷ್ಟು ಕೊಟ್ಟಿದ್ದಾರೆ? 308 ಅಂತ ಕೊಟ್ಟಿದ್ದಾರೆ. ಅರ್ಥ ಆಯ್ತಲ್ಲ ಮಕ್ಕಳೇ? ಇಲ್ಲಿ ವಕ್ರ ಮೇಲ್ಮೈ ವಿಸ್ತೀರ್ಣ ಕರ್ವ್ಡ್ ಸರ್ಫೇಸ್ ಏರಿಯಾ ಕೊಟ್ಟಿದ್ದಾರೆ, ಅದನ್ನು ಬರ್ಕೊಳ್ಳಿ. ಆನ್ಸರ್ ಕಂಡುಹಿಡಿಬೇಕಾಗಿದ್ದು ಫಸ್ಟ್ ಆರ್ ಕೇಳಿರೋದೇ ತ್ರಿಜ್ಯವನ್ನು ಕಂಡುಹಿಡಿಯಿರಿ, ರೇಡಿಯಸ್ ಕಂಡುಹಿಡಿಯಿರಿ, ಆರನ್ನು ಫೈಂಡ್ ಔಟ್ ಮಾಡಿ ಅಂತ ಕೊಟ್ಟಿದ್ದಾರೆ. ಆಗ ಇದನ್ನು ಮತ್ತು ಇದನ್ನು ಇದು ಹೋಗುತ್ತಾ ನೋಡಿ, 7 1 7 2 14. ಆಗ 308 ಈಕ್ವಲ್ ಟು ಈ 22 ಮತ್ತು 2 ಗುಣಿಸಿದಾಗ ನನಗೆ 44 ಬರ್ತದಲ್ಲ ಮಕ್ಕಳೇ. 2 2 4, 2 2 4 ಇಂಟು 6, ಆರ್ ಈ ಆರ್ ವ್ಯಾಲ್ಯೂ ಬರಿತೀನಿ. ಈಗ 308 by 44 equal to R. ಈಗ 44ರಿಂದ ಬಾಗಿಸ್ಲಿಕ್ಕೆ ಆಗ್ತದೆ ನೋಡಿ 308ನ್ನು. 308 ನಾಲ್ಕನೇ ಮಗ್ಗಿ ಹೇಳಿ, 4 5 20, 4 6 24, 4 7 28, 4 8 32, ಜಾಸ್ತಿ ಆಯಿತು. ಆಗ 44 ಇಂಟು 4 7 7 4 7 4 28, 2 7 4 28 29 30. ಆಗ 308. ಸೊ 7ರಲ್ಲಿ 308, 44 7ರಲ್ಲಿ 308. ಹೇಗೆ ಮಾಡೋದು ಅಂತ ಗೊತ್ತಾಯಿತು. ಈಗ ನಾಲ್ಕನೇ ಮಗ್ಗಿನ ತೊಗೊಳ್ಳೋದು. ಇಲ್ಲಿ 308 ಇರೋದ್ರಿಂದ ನಾಲ್ಕರ ಪಕ್ಕ ಇರೋದು, 4 1 4 4 ಹಾಗೆ ಹೇಳ್ಕೊಂಡು ಹೋಗೋದು. 4 7 ಎಷ್ಟು ಬರ್ತದೆ? 4 7 28 ಬರ್ತದೆ ನೋಡಿ. ಇಲ್ಲಿ 28 ಅಂದರೆ 30 ಇದೆ, 3 ಇದೆ ಅಲ್ವಾ? ಆಗ ಅದು ಆಜು ಬಾಜಲ್ಲಿ ಇರ್ತದೆ ಅಂತ ಹಾಗೆ ಟ್ರಯಲ್ ಆ್ಯಂಡ್ ಎರರ್ ಮೆಥಡಲ್ಲಿ ಮಾಡೋದು ಮಕ್ಕಳೇ. ಆಗ 300 ನೋಡೋದು, ಗುಣಿಸ್ಬಿಟ್ಟು ನೋಡೋದು ಬರುತ್ತಾ ಏನಂತ. ಆಗ ಆರ್ ಬೆಲೆ ಎಷ್ಟು ಬಂತು? ಆರ್ ಬೆಲೆ ಬಂದು 7 ಬಂತು. ಆರ್ ಬೆಲೆ ಸಿಕ್ಕಿದ ಮೇಲೆ ನಿಮಗೆ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಲಿಕ್ಕೆ ಬರುತ್ತಲ್ವ? ಪೈ ಅಂದರೆ 22/7, ಈಗ ತಾನೇ ಕಂಡುಹಿಡ್ದಿದ್ದೀರ ಆರು, 7 ಅಂತ ಬರೀರಿ, ಇಂಟು 7 ಪ್ಲಸ್ ಎಲ್ ಗೊತ್ತಿದೆ ನಿಮಗೆ, ಕೊಟ್ಟಿದ್ದಾರೆ ಸ್ಲ್ಯಾಂಟ್ ಹೈಟ್ ಎಷ್ಟು, ಓರೆ ಎತ್ತರ 14, ಅದನ್ನು ಇಲ್ಲಿ ಬರ್ಕೊಳ್ಳಿ. ನೋಡಿ ಮಕ್ಕಳೇ, 7 1 7 1. ನೋಡಿ ಯಾವಾಗಲೂ ಕೆಳಗಿರುವಂಥದ್ದು, ಛೇದದಲ್ಲಿರುವಂಥದ್ದು ಮತ್ತು ಅಂಶದಲ್ಲಿರುವಂಥದ್ದು ಮಾತ್ರ ಕಟ್ ಮಾಡಲಿಕ್ಕಾಗೋದು. ಡಿನಾಮಿನೇಟರ್ ಮತ್ತು ನ್ಯೂಮರೇಟರ್ ಮಾತ್ರ ಕ್ಯಾನ್ಸಲ್ ಮಾಡಲಿಕ್ಕಾಗೋದು. ಹಿಂಗಿಂಗೆ ಕ್ಯಾನ್ಸಲ್ ಮಾಡ್ಲಿಕ್ಕಾಗಿಲ್ಲ, ಇದನ್ನು ಹಾಗೆ ಮಾಡಲಿಕ್ಕಾಗಿಲ್ಲ. ಎರಡು ಮೇಲಿರೋದನ್ನು ಮೇಲಿರೋದನ್ನು ಹೊಡಿಲಿಕ್ಕಾಗಲ್ಲ. ಒಂದು ಮೇಲಿರಬೇಕು, ಇನ್ನೊಂದು ಕೆಳಗಿರಬೇಕು. ಅಂದರೆ ಮಾತ್ರ ನಮಗೆ ಅದನ್ನು ಏನು ಮಾಡಲಿಕ್ಕೆ ಹೀಗೆ ಕಟ್ ಮಾಡಲಿಕ್ಕೆ 7 1 7, 7 1 7. ಆಗ 22 ಇಂಟು 14 ಪ್ಲಸ್ 7 ಅಷ್ಟಾಗುತ್ತೆ, 21 ಆಗುತ್ತೆ. ಗುಣಿಸಿ 21 ಮತ್ತು 22 ಗುಣಿಸಿದಾಗ, 21 ಮತ್ತು 22 ಗುಣಿಸಿ, 2 1 2, 2 2 4, 2 1 2, 2 2 4, 2 4 2 6 4. ಆಗ ಎಷ್ಟು ಬಂತು? 462. ಮೇಲ್ಮೈ ವಿಸ್ತೀರ್ಣ ಆಗಿರೋದ್ರಿಂದ ಇದು ಯಾವುದರಲ್ಲಿದೆ?
ಮಕ್ಕಳೇ, ಈಗ ಒಂದು ಶಂಕುವಿನ ಇದು ಡೇರೆ ಹಾಕಬೇಕು ಮಕ್ಕಳೇ. ಡೇರೆ ಅಂತ ಹೇಳಿದ್ರೆ ನಿಮಗೆ ಗೊತ್ತಿದೆಯಲ್ಲ, ಡೇರೆ ಬೇರೆ ಅಂತ ಆಗ್ಬಿಟ್ಟಿದೆ, ಡೇರೆ. ಓಕೆ, ಡೇರೆ ಒಂದು ಟೆಂಟ್ ಹಾಕಿದ್ದಾರೆ. ಎತ್ತರ 10 ಮೀಟರ್ ಅಂತ ಕೊಟ್ಟಿದ್ದಾರೆ. ಯಾವ ಆಕಾರದಲ್ಲಿದೆ? ಶಂಕುವಿನ ಆಕಾರದಲ್ಲಿ. ಈ ರೀತಿ ಟೆಂಟ್ ನೋಡಿದ್ದೀರಲ್ವ ನೀವು? ಟೆಂಟ್ ನೋಡಿದ್ದೀರ. ಆಗ ಈ ರೀತಿ ಟೆಂಟ್ ಹಾಕೊಂಡಿರ್ತಾರೆ. ಇದ್ರದ್ದು ಎತ್ತರ ಕೊಟ್ಟಿದ್ದಾರೆ. ಎತ್ತರ ಬಂದು ಇಲ್ಲಿಂದ ಇಲ್ಲಿ ತನಕ ಇರುವಂಥದ್ದು ಎಷ್ಟು ಕೊಟ್ಟಿದ್ದಾರೆ? 10 ಮೀಟ್ರ್ ಅಂತ ಕೊಟ್ಟಿದ್ದಾರೆ. ಪಾದದ ತ್ರಿಜ್ಯ ಕೊಟ್ಟಿದ್ದಾರೆ. ತ್ರಿಜ್ಯ ಇದು 24 ಮೀಟರ್ ಆಗಿದೆ. ಡೇರೆಯ ಓರೆ ಎತ್ತರ ಕಂಡುಹಿಡಿಬೇಕು, ಅರ್ಥ ಆಯ್ತಲ್ವ? ಸ್ಲ್ಯಾಂಡ್ ಒಂದು ಎಲ್ಲನ್ನು ಕಂಡುಹಿಡಿಬೇಕು. ಫಸ್ಟ್ ಕಂಡುಹಿಡಿಬೇಕಾಗಿದ್ದು ಓರೆ ಎತ್ತರ. ಇಲ್ಲಿ ಓರೆ ಎತ್ತರ ಕಂಡುಹಿಡೀರಿ ಅಂತ. ಆಮೇಲೆ 1 ಮೀಟರ್ಗೆ, ಅದು ಸ್ವಲ್ಪ ಇಲ್ಲಿ ಬಿಟ್ಟೋಗಿ ಕ್ಯಾನ್ವಾಸ್ ಮೀಟರ್, 1 ಮೀಟರ್ ಸ್ಕ್ವಯರ್ಗೆ ಎಷ್ಟು ರೂಪಾಯಿ ಅಂತೆ? 70 ರೂಪಾಯಿ ಅಂತೆ. ಡೇರೆಯನ್ನು ಮಾಡಲು ಬೇಕಾದ ಕ್ಯಾನ್ವಾಸ್ ಬಟ್ಟೆ, ಡೇರೆ ಮಾಡಬೇಕಂದ್ರೆ ಹೀಗೆ ಫುಲ್ಲು ಕ್ಯಾನ್ವಾಸ್ ಬಟ್ಟೆ ಬೇಕಲ್ವ, ಅದ್ರದ್ದು ಅಳತೆ ಕೇಳಿದ್ದಾರೆ ಮಕ್ಕಳೇ. ಓಕೆ, ಇಲ್ಲಿ ಸ್ವಲ್ಪ ಇದಾಗಿದೆ ಕ್ವಶನ್, ಟೆಕ್ಸ್ಟ್ ಬುಕ್ ನೋಡಿ ಕ್ವಶನನ್ನು ಸ್ವಲ್ಪ ಸರಿಯಾಗಿ ಓದ್ಕೊಳ್ಳಿ ಆಯಿತಾ. 1 ಮೀಟರ್ ಸ್ಕ್ವಯರ್ಗೆ ಅಂದರೆ 1 ಮೀಟರ್ ಸ್ಕ್ವಯರ್ ಅಂದರೆ ಹೀಗಿರುತ್ತೆ. 1 ಮೀಟರ್ ಸ್ಕ್ವಯರ್ಗೆ ಎಷ್ಟು ರೂಪಾಯಿ ಅಂತೆ? 70 ರೂಪಾಯಿ. 70 ರೂಪಾಯಿ ಅಂತೆ ಡೇರೆಯನ್ನು ಮಾಡಬೇಕಾದ್ರೆ. ಈಗ ನಾವು ಫಸ್ಟು ಏನು ಕಂಡುಹಿಡಬೇಕು? ಎಲ್ ಕಂಡುಹಿಡಬೇಕು. ಎಲ್ ಕಂಡುಹಿಡಿದ್ರೆ ನಮಗೆ ಡೇರೆ ಮಾಡಬೇಕಾದ್ರೆ ಏನು ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಕರ್ವ್ಡ್ ಸರ್ಫೇಸ್ ಏರಿಯಾ ಗೊತ್ತಾಗಬೇಕು, ಅರ್ಥ ಆಯ್ತಲ್ವಾ? ಆಗ ನಾವು ಎಲ್ಲನ್ನು ಕಂಡುಹಿಡಿಯೋಣ. L is equal to root H square plus R square. R ಕೊಟ್ಟಿದ್ದಾರೆ ಅವರು, ಆರ್ ಎಷ್ಟು? 24 ಮೀಟ್ರ್ ಅಂತ ಕೊಟ್ಟಿದ್ದಾರೆ. 2 ಮೀಟ್ರ್ ಮೀಟ್ರಲ್ಲೇ ಇದೆ. ಸೊ 10 ಸ್ಕ್ವಯರ್ ಪ್ಲಸ್ 24 ಸ್ಕ್ವಯರ್, 10 ಹತ್ತಲಿ 100 ಆಗುತ್ತೆ. 100 ಪ್ಲಸ್ 24 ಸ್ಕ್ವಯರ್ ಅಂತ ಹೇಳಿದ್ರೆ 24 ಇಂಟು 24, 4 ನಾಲ್ಕಲಿ 16, 1, 4 ಎರಡ್ಲಿ 8, 1 9, 2 ನಾಲ್ಕಲಿ 8, 2 ಎರಡ್ಲಿ 4. ಆಗ 6 8 8 16 1 17 1 576 ಬರ್ತದೆ. ಇದೆರಡನ್ನು ಕೂಡಿಸಿದಾಗ ನಮಗೆ ಎಷ್ಟು ಬಂತು? 676 ಬರ್ತದೆ. ಅದರ ವರ್ಗಮೂಲವನ್ನು ಕಂಡುಹಿಡಿಬೇಕಾಗುತ್ತೆ ಮಕ್ಕಳೇ. ಈಗ ಇದರ ವರ್ಗಮೂಲವನ್ನು ಕಂಡುಹಿಡಿಬೇಕಂತೇಳಿದ್ರೆ 676ರ ವರ್ಗಮೂಲ ಭಾಗಾಕಾರ ವಿಧಾನದ ಡಿವಿಷನ್ ಮೆಥಡ್ ಹೇಗೆ ಅಂತ ಗೊತ್ತಿದೆ. ಇದು ಗ್ರೂಪ್ ಮಾಡಬೇಕು ಇದೆರಡನ್ನು, ಇದು ಒಂದು. ಆಗ ಯಾವ ಸ್ಕ್ವೇರ್ ನಂಬರ್, ಯಾವ ವರ್ಗ ಸಂಖ್ಯೆ? 2 ಎರಡ್ಲಿ 4 ಅಲ್ವಾ? 3 3 9 ಜಾಸ್ತಿ ಆಗಿಬಿಡ್ತದೆ. 2 ಎರಡ್ಲಿ 4 ಅಂತ ಮಾಡಿ 6ರಿಂದ 4 ಕಳೆದ್ರೆ 2. ಇಲ್ಲಿ ಏನು 2 ಬರೀತೀರೋ ಅದನ್ನು ಹಾಗೇ ಇಲ್ಲೇ ಬರೀರಿ. 2 ಪ್ಲಸ್ 2 ಎಷ್ಟಾಗುತ್ತೆ? 4 ಆಗುತ್ತೆ. ಈ 76ನ್ನು ಜೊತೆಗೆ ಇಳಿಸ್ಕೊಳ್ಳಿ. ಇಲ್ಲಿ ಏನು ಬರೀತೀರೋ ನಂಬರು ಅದೇ ನಂಬರ್ ಇಲ್ಲೂ ಬರಿಬೇಕು ಮಕ್ಕಳೇ. ಇಲ್ಲಿ 6 ಬರಬೇಕು, ಕೊನೆ ಸಂಖ್ಯೆ ನೋಡ್ಕೊಳ್ಳಿ. ಕೊನೆಯ ಸಂಖ್ಯೆ 6 ಬರಬೇಕಂದ್ರೆ 4 ನಾಲ್ಕಲಿ 16 ಬರ್ತದೆ.
ಮತ್ತು ಆರ್ ಆರ್ಲಿ. ಆಗ ಫಸ್ಟು ನಾವು 4 ಹಾಕಿ ನೋಡೋಣ. ಇಲ್ಲಿ 4 ಹಾಕಿದ್ರೆ ಇಲ್ಲಿ ಸಹ 4 ಹಾಕಿ, 4 ನಾಲ್ಕಲಿ 16, 1, 4 ನಾಲ್ಕಲಿ 16, 1 17, 176 ಅಲ್ಲ. ಆಗ ನೆಕ್ಸ್ಟ್ ನಂಬರ್ 46, ಇಲ್ಲಿ 6 ಹಾಕಿ, ಇಲ್ಲಿ ಸಹ 6 ಹಾಕಿ. ಆಗ 6 ಆರ್ಲಿ 36, 3, 6 ನಾಲ್ಕಲಿ 24, 25, 26, 27. ಆಗ 276 ಬರ್ತದೆ. ಆಗ ಇಲ್ಲಿ ಯಾವ ನಂಬರ್ ತೊಗೋಬೇಕು? ಇಲ್ಲಿ ಸಹ 6 ತೊಗೋಬೇಕು ಇಲ್ಲಿ. ಆಗ ಇದ್ರದ್ದು ವರ್ಗಮೂಲ ಎಷ್ಟಾಯಿತು ಮಕ್ಕಳೇ? 26 ಆಯಿತು. ಓಕೆ, ಆಗ ಇದರ ವರ್ಗಮೂಲ ಎಲ್ ಸಿಕ್ತು ನಮಗೆ. ಎಲ್ ಎಷ್ಟು ಸಿಕ್ತು? ಎಲ್ 26 ಆಯಿತು. ಇದು ಹೇಗೆ ಸಿಕ್ತು ಅಂತ ಗೊತ್ತಾಗಲ್ಲ. ಇದು ಯಾವುದರಲ್ಲಿದೆ? ಮೀಟ್ರಲ್ಲಿದೆ. ಇದನ್ನು ಮೀಟ್ರಲ್ಲಿ ಮಾಡಿದ್ರಿ. ನೆಕ್ಸ್ಟ್ ಏನು ಮಾಡಬೇಕು? ಎಷ್ಟು ಕ್ಯಾನ್ವಾಸ್ ಮೀಟ್ರ್, 1 ಮೀಟರ್ ಸ್ಕ್ವೇರ್ಗೆ, ಇದು ಮೀಟ್ರಲ್ಲಿದೆ, ಇದು ಮೀಟರ್ ಎಲ್ ಮೀಟ್ರ್, 1 ಮೀಟರ್ ಸ್ಕ್ವೇರ್ಗೆ. ಆಗ ಫಸ್ಟ್ ನಾವೇನು ಕಂಡುಹಿಡಬೇಕು? ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಬೇಕು. ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಕರ್ವ್ಡ್ ಸರ್ಫೇಸ್ ಏರಿಯಾ ಕಂಡುಹಿಡಿಬೇಕು, CSA. ಆಗ ಫಾರ್ಮುಲಾ ಏನು? ಪೈ
ಮೇಲ್ಮೈ ವಿಸ್ತೀರ್ಣ ಅಂತ ಹಾಕಬೇಕು. ನಾನು ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅಂತ ಹೇಳ್ತಾ ಇದ್ದೀನಿ. ನಿಮಗೆ ಡಿಫ್ರೆನ್ಸ್ ಗೊತ್ತಿರಬೇಕು. ವಕ್ರ ಮೇಲ್ಮೈ ವಿಸ್ತೀರ್ಣ ಆ್ಯಂಡ್ ಮತ್ತು ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅಂತ ಹೇಳಿದ್ರೆ ಒಂದು ಲೆಕ್ಕದಲ್ಲಿ ಸೇಮೇ. ಅದು ಯಾವ್ಯಾವ ಫಿಗರಿಗೆ ನಾವು ವಕ್ರ ಮೇಲ್ಮೈ ವಿಸ್ತೀರ್ಣ ಹೇಳ್ತೀವಿ, ಯಾವ್ಯಾವ ಫಿಗರಿಗೆ ನಾವು ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅಂತ ಹೇಳ್ತೀವಿ ಅಂತ ಹೇಳೋದನ್ನು ನಾನು ಒಂದು ಸಣ್ಣ ವೀಡಿಯೋ ಮಾಡಿ ಹಾಕ್ತೀನಿ. ನಾನು ಈ ಇದರಲ್ಲಿ ಇದು ಕರ್ವ್ಡ್ ಸರ್ಫೇಸ್ ಏರಿಯಾ ಆಗಿರೋದ್ರಿಂದ ಎಲ್ಲವೂ ವಕ್ರ ಮೇಲ್ಮೈ ವಿಸ್ತೀರ್ಣ ಆಗಿರುತ್ತೆ. ಅದನ್ನೊಂದು ಸಣ್ಣ ಕರೆಕ್ಷನ್ ಮಾಡ್ಕೊಳ್ಳಿ. ಓಕೆ, ವಕ್ರ ಮೇಲ್ಮೈ ವಿಸ್ತೀರ್ಣ ಅಂತ ಬರ್ಕೊಳ್ಳಿ.
ಪೈ ಆರ್ ಎಲ್ ಅಂದರೆ 22/7. ಆರ್ ಅಂತ ಹೇಳಿದ್ರೆ ಆರ್ ಬಂದು 24 ಇಂಟು ಎಲ್ ಅಂತ ಹೇಳಿದ್ರೆ 26. ಓಕೆ, ಈಗ ಎಲ್ಲವನ್ನು ನಾವೇನು ಮಾಡೋಣ? ಗುಣಿಸೋಣ. 26 ಬಂದಿದೆ. ಯಾವುದರಲ್ಲೂ ಸಿಂಪ್ಲಿಫಿಕೇಷನ್ ಮಾಡಲಿಕ್ಕಾಗಲ್ಲ. ನೀವು ಏನು ಮಾಡ್ತೀರಾ? 24 ಇಂಟು 22 ಗುಣಿಸ್ಕೊಳ್ಳಿ. ಆಮೇಲೆ ಬಾಗ್ಸೋಣ 7ರಿಂದ. ಎಲ್ಲವನ್ನು ಗುಣಿಸ್ಕೊಳ್ಳಿ. ಇಲ್ಲಿ ಬರಿತೀನಿ 22 ಇಂಟು 24 ಫಸ್ಟ್ ಗುಣಿಸ್ಕೊಳ್ಳಿ. 4 ಎರಡ್ಲಿ 8, 4 ಎರಡ್ಲಿ 8, 2 ಎರಡ್ಲಿ 4, 2 ಎರಡ್ಲಿ 4, 8, 8 4 12, 1 4 1 5. ಈಗ ಗುಣಿಸು 26 ಅಲ್ವಾ? ಮೇಲಿರೋದನ್ನೆಲ್ಲ ಗುಣಿಸ್ತಾ ಫಸ್ಟ್ ಇದೆರಡನ್ನ ಗುಣಿಸ್ಕೊಂಡೆ. ನೆಕ್ಸ್ಟ್ ಬಂದ ಆನ್ಸರ್ನ 26ರಿಂದ ಗುಣಿಸ್ತಾ ಇದ್ದೀನಿ. 6 ಎಂಟ್ಲಿ 48, 4 6 ಎರಡ್ಲಿ 12, 12 4 16, 1, 6 ಐದ್ಲಿ 31, 31, 2 ಎಂಟ್ಲಿ 16, 1, 2 2 4, 1 5, 2 ಐದ್ಲಿ 10, 10 1 11. ಆಗ ಕೂಡಿಸಿದಾಗ 8 6 6 12 2 1.
ಇದರಿಂದ ಭಾಗಿಸಿದಾಗ ನಮಗೆ 1961.14 ಬರ್ತದೆ. ಅದನ್ನು 70 ರೂಪಾಯಿ ಹಂಗೆ ಡೇರೆಗೆ 70 ರೂಪಾಯಿ ಮೀಟರ್ ಸ್ಕ್ವೇರ್ಗೆ ಅಂತ ಹೇಳಿದರೆ, ಆಗ 70 ರೂಪಾಯಿ ಅಂದರೆ ಗುಣಿಸಿದಾಗ ಈ ಆನ್ಸರ್ ಬರ್ತದೆ.